So guys, welcome back with another video. Direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೋಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಮಹಾರಾಜ ಮಂಜಣ್ಣ ಹಾಗೂ ಯುವರಾಣಿ ಮೋಕ್ಷಿತಾ ಅವರನ್ನು ಬಂಧನದಲ್ಲಿ ಇರಿಸಲಾಗಿದೆ.
ಅರೆಸ್ಟ್
ಮಾಡಿದ್ರೆ ಫೈಲ್ ಕೊಡ್ತೀನಿ. 5 ಸೆಕೆಂಡ್ ಪಾಸ್.
ಚೆನ್ನಾಗಿದೆ,
ನಕ್ಷೆಯ ತುಂಡುಗಳನ್ನು ಜೋಡಿಸಿ ಕೀಲಿ ಕೈ ಗೊಂಚಲನ್ನು ತೆಗೆದುಕೊಂಡು ಬಂದು ಅವರನ್ನು ಬಂಧನದಿಂದ ಮುಕ್ತಗೊಳಿಸಬೇಕು.
ಚೆನ್ನಾಗಿದೆ. ಏನು ಟಚ್ ಆಯಿತು? ವಾ ಥೂ,
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನು ಹೇಳ್ಬೇಕು ಗುರು ಇದಕ್ಕೆ? ಸೀರಿಯಸ್ಲಿ ಏನಾರ ಹೇಟಾದರೆ ಮುಂದಿನ ಆಟಗಳು ಹೆಂಗೆ ಆಟ ಆಡ್ತಾರೆ ಏನೋಪ್ಪ. ಆ್ಯಂಡ್ ಕ್ಲಿಯರಾಗಿ ಗೊತ್ತಾಗ್ತದೆ ಈ ಸೀಸನ್ ಯಾಕೆ ಫಸ್ಟ್ ಸೀಸನ್ ಅಂತ ಇವ್ರು ಪ್ರೂವ್ ಮಾಡ್ತಿರೋಂಥದ್ದು ಮತ್ತೆ ಮತ್ತೆ. ಏನೋ ಕತೆ ಗೊತ್ತಿಲ್ಲ ಗುರು. ಆ್ಯಕ್ಚುಲಿ ಬಿಗ್ ಬಾಸ್ ಒಂದು ಒಳ್ಳೆ ಕಾನ್ಸೆಪ್ಟ್ ತಗೊಂಬಂದರು, ಯುವರಾಣಿ ಮತ್ತು ರಾಜ ಅಂತ, ಜೊತೆಗೆ ಪ್ರಜೆಗಳು ಬೇರೆ. ಅಂದರೆ ಇಲ್ಲಿ ಒಂದು ಪಾತ್ರನ ನಿಭಾಯಿಸಬೇಕಾಗತ್ತೆ, ಆ ಪಾತ್ರ ಇದ್ದು ಆಟ ಆಡಬೇಕಾಗತ್ತೆ. ಇದನ್ನು ತುಂಬ ಚೆನ್ನಾಗಿ ಮಾಡ್ಬೋದಾಗಿತ್ತು ಆ್ಯಂಡ್ ಮಾಡ್ತಾರಂತ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಬಟ್ ಇವರು ಆ ರೀತಿ ಮಾಡಲಿಲ್ಲ. ಇವ್ರು ಏನು ಮಾಡಿದ್ರು ಅಂದರೆ ಅವರ ಪರ್ಸ್ನಲ್ ವಿಷಯಗಳು ಇಟ್ಕೊಂಡು ಆ ಪಾತ್ರ ಮುಖಾಂತರ ಎಲ್ಲನೂ ಆಚೆ ಹಾಕಿ ಸ್ಟಾರ್ಟ್ ಮಾಡಿದ್ರು. ಸೊ ಇಲ್ಲೇ ತಪ್ಪು ಮಾಡಿದಂಥದ್ದು. ಸೊ ಅಲ್ಲಿಂದ ಆಟನೇ ಬೇರೆ ಥರ ಹೋಗ್ತದೆ. ಆ್ಯಂಡ್ ಇಲ್ಲಿ ಒಂದಿಬ್ಬರು ಜಿದ್ದ ಜಿದ್ದಿಗೆ ಬಿದ್ದಿರೋದ್ರಿಂದ ಕಂಪ್ಲೀಟ್ ಆಟ ಎಕ್ಕೊಟ್ಟು ಹೋಗ್ತದೆ. ಸರಿಯಾಗಿ ಸೆಲೆಕ್ಟ್ ಮಾಡಿದ್ದಾರೆ ರಾಜ ಮತ್ತು ಯುವರಾಣಿನ. ಸೊ ಅದರಿಂದನೇ ಒಂದಿಷ್ಟು ವಿಷಯಗಳಾಗ್ತಿರೋಂಥದ್ದು. ಅದಾಗಲಿ ಅಂದ್ಬಿಟ್ಟೆ ಬಿಗ್ ಬಾಸ್ ಅವ್ರು ಮಾಡೋಂಥದ್ದು ಅದು ಬೇರೆ ವಿಷಯ. ಏನಿಸಿದೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ಇವಾಗ ಬಂಧನ ಮಾಡಿರುವಂಥದ್ದು ನಮ್ಮ ರಾಜ ಮತ್ತು ಯುವರಾಣಿನ.
ಮಹಾರಾಜ ಮಂಜಣ್ಣ ಹಾಗೂ ಯುವರಾಣಿ ಮೋಕ್ಷಿತಾ ಅವರನ್ನು ಬಂಧನದಲ್ಲಿ ಇರಿಸಲಾಗಿದೆ.
ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿ ಸೆಟ್ ಮಾಡಿದ್ದಾರೆ ಅದೆಲ್ಲನೂ ಕೂಡ ಬಂಧನದ ರೀತಿ ಕಾಣಿಸ್ತಿದೆ. ಕಾಲ್ಗಾಗ್ಬೋದು, ಲಾಕ್ ಮಾಡಿರುವಂಥದ್ದಾಗ್ಬೋದು, ಕೈಗಾಗ್ಬೋದು, ಮತ್ತು ಬಾಯಿಗೂ ಕೂಡ. ಸೊ ಮಾತಾಡೋ ಹಾಗಿಲ್ಲ, ಮೂವ್ಮೆಂಟ್ ಮಾಡೋಂಗಿಲ್ಲ, ಸುಮ್ಮನೆ ಕೂತ್ಕೋಬೇಕು. ಅದು ಕೂಡ ಗೇಮ್ ಅದೆಷ್ಟು ಹೊತ್ತಾಗುತ್ತೋ ಏನು ಕತೆನೋ ಗೊತ್ತಿಲ್ಲ. ಚೆನ್ನಾಗಿದೆ, ಸಖತ್ತಾಗಿ ಬಂಧನ ಮಾಡಿರೋ ರೀತಿಯೇ ಕಾಣಿಸೋ ಹಂಗೆ ಮಾಡಿದಾರಲ್ಲ, ನೈಸ್.
ಟಚ್ ಮಾಡಿದ್ರೆ ಫೈಲ್ ಕೊಡ್ತೀನಿ. 5 ಸೆಕೆಂಡ್ ಪಾಸ್.
ಸೊ ಇಲ್ಲಿ ಗೇಮ್ ನಡೀತಾ ಇದೆ ಆ್ಯಕ್ಚುಲಿ. ಸೊ ಈ ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡೋ ಮುಖಾಂತರನೇ ಅವರು ಬಿಡಿಸುವಂಥದ್ದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರಾಗಿ ಗೊತ್ತಾಗ್ತದೆ, ಉಸ್ತುವಾರಿಯಾಗಿ ಗೋಲ್ಡ್ ಸುರೇಶ್ ಮತ್ತು ನಮ್ಮ ಚೈತ್ರ ಕುಂದಾಪುರ ಇರುವಂಥದ್ದು. ಇನ್ನು ಟೀಮ್ಗಳಂತ ಬಂದಾಗ ಆ ಟೀಮ್ನ ಲೀಡ್ ಮಾಡ್ತಿರೋದು ಯಾರಪ್ಪ ಅಂದರೆ ಒಂದು ಕಡೆ ತ್ರಿವಿಕ್ರಮು, ಇನ್ನೊಂದು ಕಡೆ ರಜತ್ತು. ಸೊ ಎಲ್ಲರೂ ಕೂಡ ಸಖತ್ತಾಗಿ ಸೆಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಅದನ್ನು ಬಿಟ್ಟು ಬೇರೆ ಸ್ಪರ್ಧಿಗಳೇನಿದ್ದಾರೆ ಅವರು ಕಣ್ಣು ಬಟ್ಟೆ ಕಟ್ಟಬೇಕಾಗತ್ತೆ ಕಣ್ಣಿಗೆ. ಆ್ಯಂಡ್ ಇವ್ರು ಏನು ಹೇಳ್ತಾರೆ ಅದ್ರ ತಕ್ಕಂತೆ ಎಲ್ಲನೂ ಹೋಗೋದು ಬರೋದು ಇದೆಲ್ಲ ಟಾಸ್ಕ್ ಕಂಪ್ಲೀಟ್ ಮಾಡೋದು ಇರುತ್ತೆ. ಸೊ ಇಲ್ಲಿ ಫೋಲ್ಗಳಿಗೆ ಒಂದು ರೂಲ್ಸ್ ಕೂಡ ಸೆಟ್ ಮಾಡ್ಕೊಂಡಿದ್ದಾರೆ. ಏನಪ್ಪ ಅಂದರೆ ಫೋಲ್ ಆಯಿತು ಅಂದರೆ 5 to 10 second hold ಮಾಡಬೇಕಾಗತ್ತೆ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಟೈಮ್ ಇವ್ರಿಗೆ ಏನಾಗುತ್ತೆ ಕಡಿಮೆ ಆಗ್ತಾ ಹೋಗುತ್ತೆ, ಬೇರೆಯವರ ಮೂವ್ಮೆಂಟ್ ಬೇಗ ಹೋಗ್ತಾರೆ. ಸೊ ಬೇಗ ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡಿದ್ರೆ ಇದು ಎಫೆಕ್ಟ್ ಆಗುತ್ತೆ. ಬಟ್ ಇದು ಟಾಸ್ಕ್ ಏನು ಇವಾಗ ಕೊಟ್ಟಿದ್ದಾರೆ ಅದ್ರಲ್ಲಿ ಇತ್ತ ರೂಲ್ಸ್ ಬುಕ್ಕಲ್ಲಿ ಇದೆಯಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ಇವರೇ ಮಾಡ್ಕೊಂಡಿರೋದ, ಇವರೇ ಮಾಡ್ಕೊಂಡು ಇವರೇ ಅಡ್ವರ್ಟ್ ಮಾಡ್ಕೊಂಡ್ರೆ ಅಂತ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ಉಸ್ತುವಾರಿಯಾಗಿ ನೀವು ನೋಡಿದಿರ ಈ ಸೀಸನ್ ತುಂಬ ವರ್ಸ್ಟಾಗಿ ಮಾಡಿದ್ದಾರೆ ಎಲ್ಲರೂ ಕೂಡ. ಸೊ ಇವಾಗ ಅದನ್ನು ಬೆಸ್ಟ್ ಮಾಡ್ಕೊಳ್ಳುವಂಥ ಒಂದು ಚಾನ್ಸ್ ಇತ್ತು, ಅದನ್ನು ಕೂಡ ಏನು ಮಾಡ್ಕೋತಾರೆ ಅಂತ ಕಾದು ನೋಡಬೇಕು.
ಸೊ ಇಲ್ಲಿ ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಹಿಂದೆ ಇರುವಂಥದ್ದು ಅಲ್ಲಿ ಸರಿಯಾಗಿ ಕಾಣಿಸ್ತಾನೆ ಇಲ್ಲ ಚೈತ್ರ ಕುಂದಾಪುರ ಅವರಿಗೆ. ಆದರೂ ಕೂಡ ಟಚ್ ಆಯಿತು ಫೋಲ್ ಅಂತ ಹೇಳ್ತಾರೆ. ಕಾಣಿಸಿ ಹೇಳಿದಾರೆ ಏನು ಕತೆ ಎಪಿಸೋಡ್ ನೋಡ್ರೆ ಗೊತ್ತಾಗುತ್ತೆ. ಕ್ಲಿಯರಾಗಿ ಸ್ಲೋ ಮೋಷನ್ ಹಾಕೊಂಡು ನೋಡ್ಬೋದು ಆಮೇಲೆ. ಆ್ಯಂಡ್ ಇವಾಗ ಟಚ್ ಆಗಿರೋದಕ್ಕೂ ಕೂಡ ನೀವು ಫೋಲ್ ಕೊಟ್ಟು ಇದನ್ನು ಸ್ಟಾಪ್ ಮಾಡೋಂಥದ್ದು ಮಾಡ್ತಾಯಿದ್ದಾರೆ ಅಂದರೆ ಫೈನ್, ಟಚ್ ಆಗಿದ್ದರೆ ಏನೂ ಅಂತ ಪ್ರಾಬ್ಲಮ್ ಅಲ್ಲ. ಆದರೆ ಟಚ್ ಆಗಿಲ್ಲ ಅಂದರೂ ಕೂಡ ಸುಮ್ಮನೆ ಈ ಥರ ವಾದ ಮಾಡೋದ್ರಿಂದ ಒಬ್ಬರು ಗೇಮ್ನ ಬೇಕು ಇಂಟೆನ್ಷನ್ಲಿ ಬೇಕು ಅಂತಲೇ ಹಾಳು ಮಾಡೋಂಗಾಗುತ್ತೆ. ಅದು ಒಬ್ಬ ಉಸ್ತುವಾರಿಯಾಗಿ ಅದು ಮಾಡೋದ್ರಿಂದ ತಪ್ಪಾಗುತ್ತೆ ಅನಿಸುತ್ತೆ. ಒಬ್ಬ ಆಟಗಾರಾಗಿ ಅಥವಾ ಆಟಗಾರ್ತಿಯಾಗಿ ಮಾಡಿದರೆ ಅದು ಬೇರೆ ಥರ. ಬಟ್ ಒಂದು ಉಸ್ತುವಾರಿ ಆದಾಗ ಅದು ಆ ಒಂದು ಏನು ಸ್ಥಾನ ಇರುತ್ತೆ ಅದಕ್ಕೆ ಒಂದು ಸರಿಯಾಗಿ ಆಟ ಆಡಬೇಕಾಗತ್ತೆ. ಹಾಗಾಗಿ
ನಕ್ಷೆಯ
ಸೊ ಇಲ್ಲಿ ಅದನ್ನು ಹಿಂದೆ ಟಚ್ ಮಾಡ್ಕೊಂಡು ಹಾಗೇ ಹೋಗುವಂಥದ್ದು, ಬಟ್ಟೆ ಕಟ್ಟಿರ್ತಾರೆ, ಸೊ ಕಷ್ಟ ಇದೆ.
ತುಂಡುಗಳನ್ನು ಜೋಡಿಸಿ ಕೀಲಿ ಕೈ ಗೊಂಚಲನ್ನು ತೆಗೆದುಕೊಂಡು ಬಂದು
ಸೊ ಇಲ್ಲಿ ಆ್ಯಕ್ಚುಲಿ ಏನು ಕಲೆಕ್ಟ್ ಮಾಡ್ಕೊ ಬರ್ತಾರೆ ಅದನ್ನೆಲ್ಲ ಕೂಡ ಒಂದು ಮ್ಯಾಪ್ ಥರ ಇರುತ್ತೆ. ಸೊ ಅದನ್ನೆಲ್ಲನೂ ಇದು ಮಾಡಿ ಅದಾದ ಮೇಲೆ ಒಂದು ಇಂಟ್ರಡಕ್ಷನ್ ಕೊಡ್ತಾ ಇರ್ತಾರೆ ಅಲ್ಲಿರೋರಂಥವ್ರು ತ್ರಿವಿಕ್ರಮ ಬುದ್ಧರಜತ್ ಅವರು. ಅದನ್ನೆಲ್ಲ ಸೆಟ್ ಮಾಡಿ ಅದಾದಮೇಲೆ ಆ ಕೀ ಇರುತ್ತಲ್ಲ ಅದು ತಗೊಂಡು ಹೋಗ್ಬಿಟ್ಟು ಬಿಡಿಸ್ಬೇಕಾಗುತ್ತೆ. ಇದು ಮೇನ್ ಟಾಸ್ಕ್ ಇರುವಂಥದ್ದು.
ಅವರನ್ನು ಬಂಧನದಿಂದ ಮುಕ್ತಗೊಳಿಸಬೇಕು.
ಸಿಂಪಲ್.
ಟಚ್ ಮಾಡ್ಬೇಡಿ.
ಸೊ ಇಲ್ಲಿಡುವಂಥ ಒಂದು ಆ್ಯಕ್ಷನ್ ಕೊಟ್ಟಿರುವಂಥದ್ದು ಅಲ್ಲಿ ಟಚ್ ಆಗಿದೆ ಇಲ್ಲ ಅಂತ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ. ಸೊ ಅಂದರೆ ಇಲ್ಲಿ ಏನಾಗುತ್ತೆ ಗೊತ್ತಾ, ಅದನ್ನು ಟಚ್ ಮಾಡುವಂತಂದಷ್ಟಕ್ಕೆ ಅಲ್ಲಿ ಗೊತ್ತಾಗಲ್ಲ ಅಲ್ಲ, ಕಣ್ಣಿಗೆ ಕಾಣಿಸಲ್ಲ ಅಥವಾ ಮೂಮೆಂಟ್ ಏನೋ ಅವ್ರಿಗೆ ಇಲ್ಲಿ ಟಚ್ ಮಾಡೋ ಇಲ್ಲಿ ಅಂತ ಹೆಂಗೆ ಗೊತ್ತಾಗುತ್ತೆ, ಹೇಳಿದ ತಕ್ಷಣ ಗೊತ್ತಾಗೋದು ಇಲ್ಲ. ಅದು ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್ ಆಗಿದೆ ಅಂತ ಅರ್ಥ ಆಗ್ತಿಲ್ಲ. ಸೊ ಇಲ್ಲಿ ನಮ್ಮ ಚೈತ್ರ ಕುಂದಾಪುರ ಅವ್ರು ಏನಿದ್ದಾರೆ ಅವರಂತೂ ಕ್ಲಿಯರಾಗಿ ವಾಯ್ಸ್ ರೈಸ್ ಮಾಡೋ ಮುಖಾಂತರ ಎಲ್ಲನೂ ಕೂಡ ಸ್ಟಾಪ್ ಮಾಡಿಸಿದ್ದಾರೆ. ಜೊತೆಗೆ ಹೇಳ್ತಾ ಇದ್ದಾರೆ ಇಲ್ಲಿ ಮುಟ್ಬೇಡಿ, ಇಲ್ಲಿ ಮಾತಾಡಬೇಡಿ ಹಾಗೆ ಅಂತಲೂ ಕೂಡ ಫೋನ್ ಅಂತೂ ಕೂಡ ಕೊಟ್ಟಿದ್ದಾರೆ. ಕೌಂಟ್ ಕೂಡ ಸ್ಟಾರ್ಟ್ ಆಗಿದೆ.
ನಾನು ಯಾವ್ದಕ್ಕ ಟಚ್ ಮಾಡಿದೆ?
ಸೊ ಇಲ್ಲಿ ತ್ರಿವಿಕ್ರಮ ಟಚ್ ಮಾಡಿರೋದು ಏನು, ಟಚ್ ಮಾಡಿರೋದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಲ್ಲಿ ನಿಜವಾಗ್ಲೂ, ಇವ್ರು ಯಾಕೆ ಆ ರೂಲ್ಸ್ಗಳನ್ನ ಮಾಡಿಕೊಂಡ್ರು ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಅಲ್ಲಿ ಮಾಡ್ತಿರುವಂಥದ್ದು ಯಾರಪ್ಪ ಅಂದರೆ ನಮ್ಮ ಭವ್ಯವರು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅದನ್ನು ಸೆಟ್ ಮಾಡಿರೋದು, ಇಂಟ್ರಡಕ್ಷನ್ ಕೊಟ್ಟರು ತ್ರಿವಿಕ್ರಮ್ ಅವರು. ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಕ್ಚುಲಿ ಏನಪ್ಪ ಅಂದರೆ ಒಂದು ಅಸ್ತ್ರ ಚೈತ್ರ ಕುಂದಾಪುರ ಹತ್ರ ಇರೋದೇನಪ್ಪ ಅಂದರೆ ಅದು ಮಾತೆ. ಇಡೀ ಬಿಗ್ ಬಾಸ್ ಮನೇಲಿ ಎಲ್ಲರಿಗಿಂತ ಹೆಚ್ಚಾಗಿ ಮಾತಾಡುವಂಥ ಶಕ್ತಿ ಯಾರಿಗಿದೆ ಅಂದರೆ ಇವ್ರಿಗೇನೆ. ಅದಕ್ಕೇನೆ ಬಿಗ್ ಬಾಸ್ ಮನೆ ಕೂಡ ಬಂದಿದ್ದಂಥದ್ದು. ಸೊ ಇವರು ಒಂದು ಉಸ್ತುವಾರಿಯಾಗಿ ಮಾತನ್ನ ಬೇಕು ಅಂತ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಒಬ್ಬ ಆಟಗಾರ್ತಿಯಾಗಿ ಏನಾರ ಮಾಡ್ಕೊಳ್ಳಿ ಅದು ಬೇರೆ ಥರ, ಬಟ್ ಉಸ್ತುವಾರಿ ಅಂತ ಬಂದಾಗ ತುಂಬ ಚೆನ್ನಾಗಿ ಇರೋದನ್ನು ಹೇಳಬೇಕಾಗತ್ತೆ. ಇಲ್ಲಿ ತಪ್ಪು ಮಾಡ್ತಾರೆ ಚೈತ್ರ ಕುಂದಾಪುರ ನೋಡಬೇಕಾಗತ್ತೆ. ಆ್ಯಂಡ್ ಇವರ ಮಾತುಗಳು ಆ್ಯಕ್ಚುಲಿ ಇರಿಟೇಟ್ ಮಾಡುತ್ತೆ. ಇದಕ್ಕೇನೆ ತುಂಬ ಚೆನ್ನಾಗಿ ಕ್ಲಾಸ್ ತೊಗೊಂಡಿದ್ದಾರಪ್ಪ ಅಂದರೆ ಸುದೀಪ್ ಅಣ್ಣನ ಕಡೆಯಿಂದ ಕ್ಲಾಸ್ ತೊಗೊಂಡಿದ್ದಾರಪ್ಪ ಅಂದರೆ ಚೈತ್ರ ಕುಂದಾಪುರ ಅವರು. ಮಾತು ಸ್ಟಾಪ್ ಮಾಡಲ್ಲ, ಮಾತು ಬೇರೆ ಸ್ವಲ್ಪ ವಾಯ್ಸ್ ಲೋಡ್ ಇರೋದ್ರಿಂದ ಇರಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬಟ್ ಏನೇ ಇರಿಟೇಟ್ ಮಾಡ್ಬೋದು, ಬಟ್ ಅವರು ತಗೊಂಡಂಥ ನಿರ್ಧಾರ ಕಟ್ಟಾಗಿತ್ತು ಅಂದರೆ ಸಪೋರ್ಟ್ ಇವ್ರಿಗಂತೂ ಇದ್ದೇ ಇರುತ್ತೆ, ಇಲ್ಲಾಂದರೆ ಸರಿಯಾಗಿ ಉಲ್ಟಾ ಆಗುತ್ತೆ.
ಎತ್ತದ್ರೆ ಪುನಃ ಕೌಂಟ್ 6, 7, 8.
ಥೂ
Big Boss
ನಾನು ಹೇಳೋದು ಇದೆಲ್ಲ ಅವಶ್ಯಕತೆ ಇದೆಯಾ ಭವ್ಯ ಅವ್ರಿಗೆ ಅಂತ. ಕೋಪ ಆಗ್ತದೆ, ಫ್ರಸ್ಟ್ರೇಷನ್ ಆಗ್ತದೆ, ಅಗ್ರಿ ಒಪ್ಕೋತೀವಿ ನಾವೆಲ್ಲರೂ ಕೂಡ. ಆದರೆ ನೀವು ಅದನ್ನು ಹೊಡ್ಕೊಳ್ಳೋದ್ರಿಂದ ಯಾರ ಆಟಕ್ಕೆ ಎಫೆಕ್ಟ್ ಆಗುತ್ತೆ? ನಿಮ್ಮ ಆಟಕ್ಕೆ ಎಫೆಕ್ಟ್ ಆಗುವಂಥದ್ದು. ಸೊ ಇದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಇಲ್ಲಿ ಹಂಗೆ ಹೊಡ್ಕೊಳ್ಳೋದ್ರಿಂದ ಕೂಡ ಏನು ಬೆನಿಫಿಟ್ ಇಲ್ಲ. ಜೊತೆಗೆ ಮೇಯ್ನಾಗಿ ಏನಪ್ಪ ಅಂದರೆ ಇಲ್ಲಿ ಅವ್ರಿಗೆ ಅವ್ರು ಏನು ಅಂದ್ಕೊಂಡ್ರೆ ಅದನ್ನು ಸಾಧಿಸ್ದಂಗೆ ಆಗುತ್ತೆ, ಅದಕ್ಕೆ ಬಲಿಯಾದರು ಅಂತ ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ಚೈತ್ರ ಕುಂದಾಪುರ ಅವರ ವಾಯ್ಸು ಕೂಡ ಅದೇ ರೀತಿ ಇರೋದ್ರಿಂದ ಕಷ್ಟ ಆಗುತ್ತೆ, ಕಾದು ನೋಡಬೇಕು.
ಇಂದು ರಾತ್ರಿ 9:30ಕ್ಕೆ.
ಆಗುತ್ತೆ. ಆ್ಯಕ್ಚುಲಿ ನಾನು ಅದು ಹೊಡೆದಾಗ ಫಸ್ಟ್ ಏನು ಅಂದ್ಕೊಂಡೆ ಅಂದರೆ ಅಲ್ಲೇನು ಇದ್ದಿರುತ್ತೆ ಪ್ರಾಪರ್ಟಿ ಅದೇನೋ ಆಯಿತು ಅಂತ, ಬಟ್ ಬಳೆ ಆಗಿದ್ದಂಥದ್ದು. ಸೊ ಇವಾಗ ಗೇಮ್ನ ಅಲ್ಲಿ ಸುಮ್ಮನೆ ವೇಸ್ಟ್ ಮಾಡ್ಕೋತಾರೆ ಅನ್ಸುತ್ತೆ. ಈ ಫೋನ್ ಅನ್ನೋದೊಂದು ತಗೊಬಂದು ತುಂಬ ಎಡ್ವರ್ಟ್ಗಳನ್ನ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ. ನಿಮಗೆ ಅನ್ಸುತ್ತೆ ಗೈಸ್? ಆ್ಯಂಡ್ ಇಲ್ಲಿ ಕ್ಲಿಯರ್ ಆಗಿ ತಪ್ಪುಗಳಾಗಿತ್ತು ಅಂದರೂ ಕೂಡ ಸೊ ಯಾವುದು ಯಾವುದು ಎಷ್ಟು ಮ್ಯಾಟ್ರ್ ಆಗುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವರೇ ಮಾಡ್ಕೊಂಡಿರುವಂಥ ರೂಲ್ಸ್ಗಳು ಇವ್ರಿಗೆ ಎಷ್ಟು ಎಫೆಕ್ಟ್ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಚೈತ್ರ ಕುಂದಾಪುರ ಅವರ ಮಾತು ಸರಿನಾ ತಪ್ಪಾ ಅಂತ ಇವತ್ತಿನ ಎಪಿಸೋಡ್ ನೋಡ್ರೆ ಗೊತ್ತಾಗುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್? ಇವಾಗ ಈ ಪ್ರೋಮೋ ನೋಡಿದಾಗ ನನಗೆ ಯಾಕೋ ಚೈತ್ರ ಕುಂದಾಪುರ ಕೆಲವು ಕಡೆ ಕ್ಲಾರಿಟಿ ಇಲ್ಲ ಅಂದ್ರೂ ಕೂಡ ಕೊಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಕೆಲವು ಕಡೆ ಆ ಡಿಸ್ಟರ್ಬ್ ಮಾಡಬೇಕು ಅಂತಲೇ ಅಷ್ಟೊಂದು ವಾಯ್ಸ್ ರೈಸ್ ಮಾಡ್ತಾರೆ ಅನ್ಸುತ್ತೆ. ಅದು ತುಂಬ ಫ್ರಸ್ಟ್ರೇಷನ್ನ ತರುತ್ತೆ ಆಪೋಸಿಟ್ ಅವ್ರಿಗೆ. ಅದೇ ಆಗ್ತಿದೆ ಅಂತ ಹೇಳ್ಬೋದು. ಒಬ್ಬ ಆಟಗಾರ್ತಿಯಾಗಿ ಬೇರೆ ಟಾಸ್ಕ್ ಅಂತ ಬಂದಾಗ ಇದೇ ವಾಯ್ಸ್ಗಳು ರೈಸ್ ಮಾಡಿ ಮಾತಾಡಿದ್ದು ಇಷ್ಟು ಡಿಸ್ಟರ್ಬ್ ಮಾಡಿದ್ರು ಅಂದರೆ ಖಂಡಿತವಾಗಿ ನಾನು ಅಕ್ಸೆಪ್ಟ್ ಮಾಡ್ತಿದ್ದೆ. ಏ ಗುರು ಸರಿ ಬಿಡು, ಇವ್ರು ಮಾಡ್ತಿರೋದು ಡಿಸ್ಟರ್ಬ್ ಮಾಡ್ತಾರೆ, ಇವಾಗ ಗೆದ್ದಿದ್ದಾರೆ ಅಂತಲೂ ಹೇಳ್ಬೋದಾಗಿತ್ತು. ಬಟ್ ಉಸ್ತುವಾರಿಯಾಗಿ ಈ ಕೆಲಸಗಳನ್ನ ಮಾಡಬಾರ್ದು, ಏನಿರುತ್ತೆ ಅದ್ರ ತಕ್ಕಂತೆ ಮಾಡಬೇಕಾಗತ್ತೆ. ಯಾಕಂದರೆ ಮಾಡ್ತಿರೋದು ಉಸ್ತುವಾರಿ. ಸೊ ಹಾಗಾಗಿ ಇದೆಲ್ಲ ಎಡವಟ್ಟಾಗುವಂಥ ವಿಷಯಗಳೇ. ಏನಾಗುತ್ತೆ ಏನ್ಕತೆ ಅಂತ ಕಾದು ನೋಡೋಣ. ಸಿಗೋಣ ಮತ್ತೆ. ಎಪಿಸೋಡ್ ರಿವ್ಯೂ ಆದರೆ ಇವತ್ತು ಅಪ್ಲೋಡ್ ಮಾಡ್ತೀನಿ. Thank you guys, love you guys, bye.